ನಾವು ಇಲ್ಲಿ ವಾರ್ಡ್ ಒಳಗೆ ಇಪ್ಪತ್ನಾಲ್ಕು ವಾರ್ಡ್ ಒಳಗೆ ಡಿಫೀಟ್ ಕ್ಯಾಂಡಿಡೇಟು. ನಾನು ಕಾಂಗ್ರೆಸ್ ಮುಖಂಡ. ಮುಂಚೆ ಯಾವ ಪಕ್ಷ ಇದ್ವಿ, ಈಗ ಪ್ರೆಸಿಡೆಂಟ್, ಈಗ ಕಾಂಗ್ರೆಸ್ ಒಳಗೆ ಇದ್ದೀವಿ. ಈಗ ನಿಮ್ಮ ಮಾಧ್ಯಮ ಒಳಗೆ ಫಸ್ಟು ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ನಿಂದ ದೇಶ ಫಸ್ಟ್ ಫಸ್ಟ್ ಮಾಧ್ಯಮದಿಂದ ದೇಶ. ನೀವು ಯಾಕಂದ್ರೆ ಮುಂಚೆ ಅಂದ್ರೆ ಅಂದ್ರೆ ಬೇರೆ ರೀತಿ ಬೇರೆ ರೀತಿ ಇದ್ದ ಇದೆ, ಒಬ್ರು ಇಬ್ರು ಇರ್ತಾ ಇದೆ. ಈಗ ಕಂಪ್ಯೂಟರ್ ಡಿಜಿಟಲ್ ಜಮಾನ ಬಂದಿದ್ಯಾ, ನಿಮ್ಮಿಂದ ಎಲ್ಲಾರ್ಗುನ ಎಲ್ಲಾರ್ಗುನ ಭಯ ಬತ್ತಿ ಅಂತ ಒಂದು ಲೀಡರ್ಸ್ಗೆ ಅಥವಾ ಯಾ ಸಬ್ ಲೀಡರ್ ಆಗ್ಲಿ, ಯಾ ಹೈಕಮಾಂಡ್ ಲೀಡರ್ ಆಗ್ಲಿ, ಯಾರಿಗಾಗ್ಲಿ ಭಯ ಬತ್ತಿ ಅಂತ ನಿಮ್ಮಿಂದ ಫಸ್ಟ್. ನೀವು ನಮ್ಮ ರೇಷ ರಕ್ಷಾ ಸಿದ್ದಂಬ ಸಿಬ್ಬಂದಿ ನಮ್ಮ ದೇಶಕ್ಕೆ ರಾತ್ರಿ ಆಗ್ಲು ಕಾದು ಅವ್ರ ಪಾಪ ಅಲ್ಲಿರ್ತಾರೆ. ನಾವು ಇಲ್ಲಿ ಆಯಾಗೆ ಜೀವನ ಮಾಡ್ತಾ ಇದ್ವಿ, ನಾವು ತಿನ್ನಕ್ಕೆ ಅನ್ನ ಸಿಗ್ತಾ ಇದೆ, ಎಲ್ಲ ಸಿಗ್ತಾ ಅವ್ರನಿಂದ. ಫಸ್ಟ್ ನೀವು ನೀವೇ ಅವ್ರಿಗೆ ಎಲ್ಲಾರ್ಗೂ ನಿಮ್ ಏನಿದ್ರ ನಿಮ್ನಿಂದೇನೆ ಅವ್ರದ್ದು ಮೆಸೇಜ್ ನಮ್ಗೆ ಬರೋದು. ಅವ್ರ ದಶ ನಮ್ಮ ದೇಶಕ್ಕೆ ರಕ್ಷಣೆ ಮಾಡೋರ್ಗು ಅವ್ರದ್ದು ಎಲ್ಲದು ನಿಮ್ದಿಂದನೇ ನಮ್ಗೆ ತಿಳಿಯೋದು. ಯಾಕಂದ್ರೆ ದೂರ ಬಾರ್ಡರ್ಗೆ ನಾವು ಹೋಗಲ್ಲ. ಅದಕ್ಕೆ ಎಲ್ಲಾರ್ಗು ನಿಮ್ಗೆ ಒಂದು ನಮಸ್ಕಾರ ಆಗ್ತೀನಿ ನಮ್ಮ ಮಾಧ್ಯಮವ್ರಿಗೆ. ಯಾಕಂತ ಹೇಳಿದ್ರೆ ಈ ಸತಿ ನಾನು ಪ್ರೆಸ್ ಮೀಟ್ ಕೊಡ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಟೌನ್ ಸಮಸ್ಯೆ ಬಹಳ ಐತೆ ಹೇಳಕ್ಕೆ ಹೇಳ್ತೀನಿ. ಈಗ ಒಳ್ಳೆ ಸರ್ಕಾರ ಐತೆ, ಒಳ್ಳೆ ಒಳ್ಳೆ ಸಿ ಎಂ ಇದ್ದಾರೆ, ನಮ್ಮ deputy C M Kumar D K Shivakumar ಅಣ್ಣ ಇದ್ದಾರೆ, ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ. ಐದ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಪಾಪ ಅವ್ರು. ಐದ್ ಗ್ಯಾರಂಟಿಗಳಿಗೂ ಎಲ್ಲಾರ್ಗು ಗ್ಯಾರಂಟಿಗಳಿಗೆ ಅವರು ಎಲ್ಲಾ ಗ್ಯಾರಂಟಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ಇಂಥ ಸರ್ಕಾರ ಒಳಗೆ ಲಾಸ್ಟ್ ಟೈಮು ಈಗ ನಮ್ಮ ತಾಲೂಕು ವಿಚಾರಕ್ಕೆ ಬರಬೇಕಂತ ಹೇಳಿದ್ರೆ, ನಮ್ಮ ಕಾಂಗ್ರೆಸ್ ಡಿಫೀಟ್ ಕ್ಯಾಂಡಿಡೇಟ್ ರಾಜುಗೌಡರು ಅವರು ಯಾವ್ದೋ ಕಾರಣದಿಂದ ಅವರು ನಮ್ಗೆ ಅವರೇ ಹೈಲೈಟ್ ಆಗ್ತಾ ಇದ್ದಿದ್ದು. ಈಗ ನಮ್ದೊಳಗೇನೆ ಸ್ವಲ್ಪ ವ್ಯತ್ಯಾಸಗಳಾಗಿ ಅವ್ರಿಗೆ ಸೋಲ್ ಅಂತ ಅವ್ರಿಗೆ ಪಾಪ ಫೇಸ್ ಮಾಡೋದು ಅವ್ರಿಗೆ ಪಾಪ ಇದು ಆಯ್ತು. ಈಗ ಅವರು ಆಂಬುಲೆನ್ಸ್ ಹಾಕಿದ್ದಾರೆ ಟೌನ್ಗೆ, ತಾಲೂಕ್ಗೆ, ಆ ಕೊರೋನಾ ಒಳಗೆ ಎಲ್ಲಾರ ಮನೆಗಳಿಗೆ ಪ್ಯಾಕೇಜ್ಗಳು ಕೊಟ್ಟಿದ್ದಾರೆ, ಎಲ್ಲಾ ಸೇವೆ ಮಾಡಿದ್ದಾರೆ. ಸುಮಾರು ನಮ್ಮ ತಾಲೂಕೆ ಅಂತಲ್ಲ, ಎಲ್ಲ ಡಿಸ್ಟಿಕ್ ಆಗಲಿ ಸ್ಟೇಟ್ ಎಲ್ಲ ಗೊತ್ತೈತೆ. ಒಳ್ಳೆ ಕೆಲಸ ಮಾಡಿದ್ಗೆ ಅವ್ರಿಗೇನೆ ಅವ್ರ ಜೊತೆಗಿರೋರು ಪಾಪ ಅವ್ರಿಗೆ ಏನೋ ಮಾಡ್ಬೇಕು, ಅವ್ರಿಗೆ ಬ್ರೇಕ್ ಮಾಡ್ಬೇಕು, ಎಲ್ಲಿಂದ ಬಂದಿರೋದು ಅಂತ ಹೇಳ್ಬಿಟ್ಟು ಉಕಾರ ಇಡ್ಸ್ಬಿಟ್ಟು ಅವ್ರಿಗೆ ತೊಂದರೆ ಆಗಿದೆ. ನಿಮ್ಗೆಲ್ಲ ಗೊತ್ತಿರೋದು, ನಮ್ಮ ನಗರಸಭಾ ಒಳಗೆ ಕಮಿಷನರ್ ಮೇಡಮ್ ಅವ್ರಿಗೆ ಏನೋ ಒಂದ್ ನಾಲ್ಕು ಮಾತು ಹೇಳಿದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸುಮಾರು ಕೇಸ್ಗಳಾಕಿ ಅವ್ರಿಗೆ ಹಿಂಸೆ ಕೊಟ್ಟಿದ್ದಾರೆ. ಆಕ್ಚುಲಿ ಅವರು ಭಯ ಬಿಡಲ್ಲ, ಅವ್ರ ತಾಕತ್ತೈತೆ, ಅವ್ರು ಫೇಸ್ ಮಾಡ್ತಾರೆ, ನಮ್ಗದು ಗೊತ್ತೈತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ದೊಡ್ಡದು ದೊಡ್ಡದು ಕಾಂಗ್ರೆಸ್ ಪಕ್ಷ. ನಮ್ಮ ದೇಶಕ್ಕೆ ಫಸ್ಟ್ ಕಾಂಗ್ರೆಸ್ ಪಕ್ಷನೇ ನಮ್ಗೆ ನಮ್ಗೆ ಏನ್ ಬೇಕಾದ್ರೆ ಸೌಲಭ್ಯ ಆಗಿರೋದು. ಆ ನೆಹರೂಜಿ ಕಾಲದಿಂದ ನೋಡಿದ್ರನ, ಇಂದಿರಾ ಗಾಂಧಿ ಕಾಲದಿಂದ ನೋಡಿದ್ರನ, ನಮ್ಮ ರಾಜೀವ್ ಗಾಂಧಿ ಕಾಲದಿಂದ ನೋಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ನಮ್ ದೇಶ ಉಳ್ದಿರೋದು. ಈಗ ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಪಕ್ಷಗಳಿದೆ, ನಾವು ಅದ್ರ ಜೊತೆಗೆ ನಾವು ಹೋಗಲ್ಲ.
ನಾವು ಸುದ್ದಿಗೆ ಹೋಗಲ್ಲ. ಈ ಸಮಸ್ಯೆ ನಮ್ಮ ಈ ಸಮಸ್ಯೆ ನಮ್ಮ ಡಿಫೀಟ್ ಕ್ಯಾಂಡಿಡೇಟು, ರಾಷ್ಟ್ರೀಯ ಪಕ್ಷ ಕ್ಯಾಂಡಿಡೇಟ್, ಡಿಫೀಟ್ ಕ್ಯಾಂಡಿಡೇಟ್ ರಾಜುಗೌಡ್ಗೆ ತೊಂದರೆ ಆಗಿದ್ಕೋಸ್ಕರ, ಮತ್ತೆ ನಮ್ಮ ಟೌನ್ ಸಮಸ್ಯೆ ಸುಮಾರುಗಳೈತೆ. ನಾನು ಹೇಳಕ್ಕೆ ನಿಮ್ಗೆ ವಾಸ್ತವಾಂಶ ಎಲ್ಲ ಗೊತ್ತೈತೆ ನಿಮ್ಮ ಮಾಧ್ಯಮವರಿಗೆ. ನಿಮ್ಮಿಂದನೇ ಎಲ್ಲಾ ಜನಗಳಿಗೆ ಪಾಠ ಕಳಿಸ್ಬೇಕು. ನೀವು ನೀವಿದ್ರೇನೆ ದೇಶ. ನನ್ಗೂ ನನ್ ನನ್ ತಲೆ ಮಾಟಿಗೆ, ನನ್ ನನ್ ಗೊತ್ತಿರೋ ಮಾಟಿಗೆ. ಯಾಕಂತ ಹೇಳಿದ್ರೆ ಜನಗಳಿಗೆ ನೀವು ಸುದ್ದಿ ಮುಟ್ಸೋದು ನೀವೇ, ನಿಮ್ಮಿಂದನೇ ಜನಗಳಿಗೆ ಗೊತ್ತಾಗೋದು. ಅದಕ್ಕೆ ಈಗ ಫಸ್ಟ್ ಸಮಸ್ಯೆ ಏನಂತ ಹೇಳಿದ್ರೆ, ನಮ್ ಟೌನ್ ಒಳಗೆ ನಮ್ದು two thousand four five double road ಆಯ್ತು. ಆ ಡಬಲ್ ರೋಡ್ ಒಳಗೆ ಅಮೀರ್ ಬಾಬಾ ದರ್ಗಾವರೆಗೂ ನಮ್ಗೆ ಲೈಟ್ಗಳು ಕೊಟ್ರು. ಆಮೇಲೆ ಒಂದು ನಲ್ವತ್ ನಲ್ವತ್ ಮೀಟ್ರಿಗೆ ಪ್ಯಾಕೇಜು ಪೆಂಡಿಂಗ್ ಇಟ್ರು. ಆ ಕಾಲದಿಂದ Rajanna Munsappa M L A ಇರೋಗು, ರಾಜಣ್ಣ M L A ಇರೋಗು ಸುಮಾರು ಜನಗಳಿಗೆ ಹೇಳಿದೀವಿ. ನಮ್ಗೆ ಇಲ್ಲಿ ಹನುಮಂತಪುರ ಗೇಟ್ ವರ್ಗು ರೋಡ್ ಆಗಿದ್ದದು, ಇಲ್ಲಿ ಸಂತೋಷ್ ನಗರ್ವರೆಗೂ ಸ್ಟಾಪ್ ಮಾಡಿದ್ದಾರೆ. ನಮ್ಗೆ ಲೈಟ್ಗಳಿಲ್ಲ, ಆ ಡಬಲ್ ರೋಡ್ಗೆ ಲೈಟ್ಗಳು ಹಾಕಿ ಅಂತ ಹೇಳ್ಬಿಟ್ಟು. ಈಗ ನೀವು ನೋಡಿದ್ರೆ ಈಗ ಗೊತ್ತಿರ್ಬೇಕು, ಅದು ಯಾರು ಕೆಲಸ ಮಾಡಿಲ್ಲ. ಅದಕ್ಕೆ ಮೇನು ಸ್ವಚ್ಛತೆ ಆಗ್ಲಿ, ಲೈಟ್ ಆಗ್ಲಿ, ನೀರಾಗ್ಲಿ, ಏನಾಗ್ಲಿ ಇಲ್ಲಿ ಇಲ್ಲ. ಮೇಡಮ್ ಅವರು ಈಗ ಆಯತ್ರು ಕಮಿಷನರ್ ಮೇಡಮ್ ಅವರು ಬಂದಿನಿಂದ ಆ ಎಮ್ಮನ್ಗೆ ಹೋಗಿ ಹೇಳಿದ್ರೆ ಆ ಎಮ್ಮ ಚೌಕೆ ಕಿವಿಗೆ ಹಾಕೊಳಲ್ಲ. ನಾವು ಸುಮಾರು ಜನಗಳಿಗೆ ನಾವು ಹೇಳಿ ಕೊಟ್ಟು ಕಳ್ಸಿದೀವಿ, ರೋಡ್ಗಳ ಸಮಸ್ಯೆ ಐತೆ, ಕ್ಲೀನಿಂಗ್ ಐತೆ, ಲೈಟ್ ಇಲ್ಲ. ಈಗ ನೀವು ಬಂದಿದ್ ರೋಡ್ ಒಳಗೆ ವಿ ಜಿ ಡಿ ಒಡೆದೋಗಿದೆ, ಒಂದ್ ತಿಂಗಳಾಗಿದೆ. ಎರಡ್ ಸತಿ ಹೋಗಿ ಹೇಳಿದ್ದೀನಿ ನಾನು. ನಾನು ಲೆಟರ್ ಕೊಟ್ಟಿಲ್ಲ, ಹೇಳಿದ್ದೀನಿ. ಹೇಳಿದ್ರೆ ಕೂಡ ಯಾರು ಅದಕ್ಕೆ ಗಮನ ಹಾಕ್ತಿಲ್ಲ. ನಮ್ ಕೆಲಸ ಮಾಡ್ತಾ ಇಲ್ಲ, ಜಂಗಲ್ ಕೆಲಸ ರಾಜಕೀಯ ತಗೊಂಡ್ ಬಂದು ರಾಜಕೀಯ ಮಾಡ್ಕೊಂಡು ಏರ್ದು ಮಾತು ಕೇಳ್ಬಿಟ್ಟು ಬೇರೆ ಬೇರೆ ರೀತಿ ಅವರು ಆಲೋಚನೆ ಮಾಡ್ತಾರೆ. ಈ ಕಮಿಷನರ್ ಮೇಡಮ್ ಬಂದಿಂದ ಈ ಮೂವತ್ತೊಂದು ವಾರ್ಡ್ ಒಳಗೆ ಆಗ್ಲಿ ಇಲ್ಲ ಮೇಲೆದು ಇಲ್ಲಿ ಹದ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೇಳು, ನಾನ್ ಕೂತಿರೋದು ಇಪ್ಪತ್ತು, ಅಲ್ಲಿಂದ ಬಂದ್ರೆ ಆ ಹದಿನಾರು, ಇಪ್ಪತ್ತೊಂಬತ್ತು, ಹತ್ತೊಂಬತ್ತು, ಇಪ್ಪತ್ತಾರು, ಇಪ್ಪತ್ನಾಲ್ಕು. ನೀವು ಎಲ್ಲಾ ವಾರ್ಡ್ ಒಳಗೆ ಬೇಕಾದ್ರೆ ನೋಡ್ಕೊಂಡ್ ಬನ್ನಿ. ಯಾವ ವಾರ್ಡ್ ಒಳಗೆ ಆಗ್ಲಿ ಲೈಟ್ ಆಗ್ಲಿ, ನೀರಾಗ್ಲಿ, ಕ್ಲೀನಿಂಗ್ ಆಗ್ಲಿ ಏನಿಲ್ಲ. ಸುಮಾರು ಮನೆಗಳಿಗೆ ಇಲ್ಲ ಐತೆ, ಸುಮಾರು ಮನೆಗಳಿಗೆ ಇಲ್ಲ ಐತೆ, ಸುಮಾರು ಬೀದಿಗಳಿಗೆ ರಸ್ತೆಗಳೈತೆ, ಲೈಟ್ಗಳೈತೆ, ಎಲ್ಲ ಸ್ವಿಚ್ ಆಫ್. ನೋಡ್ಕೊಳ್ಳಿ ಬೇಕಾದ್ರೆ ನೀವು. ಈಗ ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಒಬ್ಬ ನಮ್ಮ ಲೀಡ್ರಿಗೆ ಸುಳ್ಳು ಮಾಹಿತಿ ಹೇಳ್ಬಿಟ್ಟು, ಸುಳ್ಳು ಜನಗಳ ಹತ್ರ ಕಮಿಟ್ಮೆಂಟ್ ಆಗ್ಬಿಟ್ಟು, ಸುಳ್ಳು ಕಂಪ್ಲೇಂಟ್ ಕೊಟ್ಟು ಆ ನಮ್ಮ ಲೀಡರ್ಗೆ ತೊಂದರೆ ಕೊಟ್ಟಿದ್ದಕ್ಕೋಸ್ಕರ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಮಾತಿರ್ಲಿ ಸುಮಾರು ಸಮಸ್ಯೆಗಳೈತೆ. ಇಲ್ಲಿ ನಮ್ಮ ಟೌನು ಆಡಳಿತ ಸರಿಯಿಲ್ಲ, ಯಾ ರಕ್ಷಾ ಸಿಬ್ಬಂದಿ ಆಗ್ಲಿ ಯಾ ನಗರಸಭೆ ಆಗ್ಲಿ. ಈಗ ಮೇನ್ ಬರೋದು ನಮ್ಮ ತಾಲೂಕ್ ದಂಡಾಧಿಕಾರಿಗಳು ತಹಸೀಲ್ದಾರ್ ಮೇಡಮ್ ಬರ್ತದೆ, ಅವ್ರ ತಾಲೂಕೆಲ್ಲ ನೋಡ್ಬೇಕು. ಈಗ ಕಮಿಷನರ್ ಮೇಡಮ್ ಟೌನು, ಆ ಅಮ್ಮ ಲೇಡಿ ಏನಾನ ಮಾತಾಡಿದ್ರೆ, ಈಗ ರಾಜುಗೌಡರು ಏನೋ ಸ್ವಲ್ಪ ಮಾತಿಗೆ ಇಷ್ಟು ಮಾಡಿದ್ದಾರೆ ಅಮ್ಮ. ಈಗ ಯಾರ ನಮ್ಮಂತವ್ರು ಅವ್ರಿಗೆ ಅಂತ ಅವ್ರಿಗೆ ತೊಂದರೆ ಕೊಟ್ಮೇಲೆ ನಮ್ಮಂತ ಅವರು ಕಾರ್ಯಕರ್ತರು ಏನನ್ನ ಹೇಳಿದ್ರೆ ನಮ್ಗೆ ಬಿಡ್ತಾರಾ? ಜೈಲ್ ಕಳಿಸ್ತಾರ ಅವರು. ಅದಕ್ಕೆ ದಯಮಾಡಿಸಿ ನೀವು ಮಾಧ್ಯಮವರು ಜನಗಳ ಕೆಲ್ಸಕ್ಕೆ ಎಲ್ಲಾ ಮಾಡ್ತೀರಾ. ನಮ್ ಟೌನ್ ಸಮಸ್ಯೆಗಳು ನನ್ನ ಹತ್ರ ಫೈಲ್ಗಳೈತೆ, ಕ್ಲೀನಿಂಗ್ದಾಗ್ಲಿ ಫೋಟೋಗಳಾಗ್ಲಿ ಸಮಸ್ಯೆಗಳಾಗ್ಲಿ ಎಲ್ಲ ಸಮಸ್ಯೆಗಳ ಇರೋದೆ. ನಾನು ಯಾಕಂದ್ರೆ ಈಗ ಈ ಈ ಸತಿ ಹೇಳಕ್ ನಾನು ಏನ್ ಇಷ್ಟಪಟ್ಟು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸುಮ್ ಸುಮ್ನೆ ಯಾವ್ದಾದ್ರು ಕಣ್ಣಿಗೆ ಸ್ವಲ್ಪ ಮಾತುಗಳಿಗೆ ಒಬ್ಬ ಲೀಡರ್ಗೆ, ರಾಷ್ಟ್ರೀಯ ಪಕ್ಷ ಕ್ಯಾಂಡಿಡೇಟ್ ಅಭ್ಯರ್ಥಿಗೆ ಈ ತರ ತೊಂದರೆ ಕೊಟ್ರೆ ನ್ಯಾಯನ ಇದು? ಬೇರೆ ರೀತಿ ಯಾರು ಏನಾದ್ರು ಹೇಳ್ತಾರೆ, ಆ ಮನುಷ್ಯ ಪಾಪ ಜನಗಳಿಗೆ ಬಡವರಿಗೆ ಅವ್ರ ಮನೆ ಹತ್ರ ಹೋದ್ರೆ ಯಾರು ಖಾಲಿ ಕಳ್ಸಿಲ್ಲ. ಮದ್ವೆ ಆಗ್ಲಿ, ದೇವ್ರ ಸ್ಥಾನಗಳ ಕಾರ್ಯಗಳಾಗ್ಲಿ, ಮಸೀದಿಗಳಿಗಾಗ್ಲಿ, ದರ್ಗಾಗಳಿಗಾಗ್ಲಿ, ಖಾಜಾಕ್ ಚಟ್ಟಿಗಳಿಗಾಗ್ಲಿ ಯಾರಿಗೂ ಇಲ್ಲ ಅಂತ ಹೇಳಿಲ್ಲ ಯಪ್ಪ. ಅಂತ ಅವನ್ಗೆ ಒಬ್ಬ ಲೀಡರ್ಗೆ ಯಾರನ್ನ ಇರ್ಲಿ, ಲೀಡರ್ಗೆ ಇಂಥ ಸುಳ್ಳು ಮಾಹಿತಿ ಕೊಟ್ಕೊಂಡು ಈ ಬೇರೆ ಪಕ್ಷದವ್ರು ಮಾತು ಕೇಳ್ಕೊಂಡು ಅವ್ರಿಗೆ ಕಮಿಟ್ಮೆಂಟ್ ಆಗಿ ಆ ಅಮ್ಮ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಈ ತರ ರಾಜುಗೌಡರಿಗೆ ತೊಂದರೆ ಕೊಟ್ಟಿದ್ದಾರೆ. ಅವ್ರು ಆಚೆ ಬರ್ತಾರೆ, ಅವ್ರು ಭಯ ಬೀಳೋರಲ್ಲ, ತಾಕತ್ತಿರೋ ಮನುಷ್ಯ ಎಲ್ಲಾರ್ಗು ಫೇಸ್ ಮಾಡ್ತಾನೆ, ಆಚೆ ಬರ್ತಾರೆ. ಅವ್ರು ಏನಿದ್ರೆ ಮುಂದೆ ಅವರು ಒಡ್ಸ್ಕೊಂಡು ಹೋಗ್ತಾರೆ. ಈಗ ನಮ್ ಟೌನ್ ಒಳಗೆ ನನ್ನ ಹತ್ರ ಈ ಫೋಟೋಗಳೈತೆ, ನನ್ನ ಹತ್ರ ಫೋನ್ ಒಳಗೆ ಏನೈತೆ, ಈ ನನ್ ನೋಡಿ ಈ ರೋಡು ನಾನು ಎಲ್ಲ ವಾರ್ಡ್ ಒಳಗೆ ಹೋಗಿ ಓಡಾಡಿ ನಾನು ಫೋಟೋಗಳು ಹೊಡೆದು ನಾನು ಗೆಜೆಟ್ ಮಾಡಿದ್ದೀನಿ. ಎಲ್ಲಾ ವಾರ್ಡ್ ಒಳಗೆ ಸಮಸ್ಯೆಗಳು, ನೀರ್ದಾಗ್ಲಿ, ಅಲ್ಲಿ ನೀರ್ ಹಿಡಿತಾ ಇದ್ರೆ ಅಲ್ಲಿ ಸ ನಾಯಿಗಳು ಇರ್ತಾರೆ. ಈ ಇಷ್ಟೆಲ್ಲ ಮಾಡ್ಕೊಂಡು ಈ ಕೆಲಸ ಮಾಡಿ ಅಂತ ಹೇಳಿದ್ರೆ ಯಾರೋ ಮಾತು ಕೇಳಿ ಈಗ ಅವ್ರ ಪಾಪ ಅವ್ರಿಗೆ ತೊಂದರೆ ಕೊಟ್ಟಿದ್ರೆ ಅವ್ರು ಬರ್ತಾರೆ. ಅದು ಇದು ಆಯ್ತು ಪ್ರಶ್ನೆ. ಆಗೋ ಕೆಲಸ ಮಾಡ್ರಪ್ಪ ಮಾಡ್ರಿ ಅಂತ ಹೇಳಿದ್ರೆ ಬೇರೆ ರೀತಿ ರಾಜಕೀಯ ಮಾಡ್ತಾರೆ ಒಬ್ಬ ಅಫಿಷಿಯಲ್ ಆಗಿ. ನೀವು ಅರ್ಥ ಮಾಡ್ಕೊಳ್ಳಿ, ಸಮಸ್ಯೆಗಳು ದಂಡಿಗೆ ಐತೆ, ನಾನು ಹೇಳಕ್ಕೆ ಇನ್ನ ಜಾಸ್ತಿ ಐತೆ, ಸಮಸ್ಯೆಗಳು ಜಾಸ್ತಿ ಐತೆ. ನಗರಸಭಾ ಆಗ್ಲಿ, ಆಡಳಿತ ಆಗ್ಲಿ, ನಮ್ಮ ರಕ್ಷಾ ಸಿಬ್ಬಂದಿಗಳಾಗ್ಲಿ, ಆ ರಕ್ಷಾ ಸಿಬ್ಬಂದಿಗಳಿಗೆ ಅಲ್ಲಿ ಸ್ಟೇಷನ್ ಹತ್ರ ಹೋದ್ರೆ ಅವ್ರು ಹೇಳಿರ್ತಾರೆ ಅಟ್ರಾಸಿಟಿ ಕೇಸ್ಗಳು ಮಾಡ್ತೀವಿ ಅಂತ ಭಯ ಇಡ್ಸೋದು, ರೌಡಿ ಲಿಸ್ಟ್ ಒಳಗೆ ಸೇರ್ತೀವಿ ಅಂತ ಹೇಳೋದು. ಇದೆಲ್ಲ ನಡೆದಿದೆ, ನನ್ ನನ್ ಮೇಲೇನೆ ಆಗಿದೆ ಅದು. ನನ್ಗೆ ಆ ತರ ಆಗಿದ್ರೆ ಬೇರೆಯವ್ರಿಗೆ ಸಣ್ಣ ಮಣ್ಣ ಪುಟ್ಟ ಅವ್ರಿಗೆ ಬಡವ್ರಿಗೆ ಹೆಂಗಾಗ್ತದೆ? ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದು ಯಾಕಂದ್ರೆ ನಾನು ಇದು ಫೋಟೋಗಳೆಲ್ಲ ವಾರ್ಡ್ ಒಳಗೆ ನಾನು ತಗೊಂಡಿದ್ದೀನಿ, ಈ ಮೇಲೆ ಇರೋ ವಾರ್ಡ್ಗಳು ಒಳಗಡೆ ಟೌನ್ ಒಳಗೆ ಹೋಗಿಲ್ಲ, ನಿಮ್ ಜೊತೆ ಕರ್ಕೊಂಡು ಹೋಗ್ತೀನಿ. ಈ- ಈ ಸಮಸ್ಯೆ ಇಷ್ಟೆಲ್ಲ ಮಾಡ್ಕೊಂಡು ಇದೆಲ್ಲ ಹ್ಮ್ ದೇವ್ರು ಯಾರಿಗೂ ಕ್ಷಮಿಸಲ್ಲ, ಆ ದೇವ್ರು ಎಲ್ಲರಿಗೆ ಪಾಠ ಕಳಿಸ್ತಾರೆ. ನಮ್ ಕೆಲ್ಸಕ್ಕೆ ಬಂದಿರೋದವ್ರು ನಮ್ ಕೆಲ್ಸ ಮಾಡ್ಬೇಕು. ಅದ್ ಬಿಟ್ರೆ ನಾನು ಹೇಳ್ಬೇಕಾದ್ರೆ ಇನ್ನ ಐತೆ ಖಾತೆಗಳಾಗಿರೋದಕ್ಕೆ, ಖಾತೆ ನಗರಸಭಾ ಖಾತೆಗಳಾಗಿದ್ರಲ್ಲ, ಆ ನಗರಸಭಾ ಖಾತೆಗಳಿಗೆ ಯಾವ ತರ ಮಾಡಿದ್ದಾರೆ, ಏನ್ ಮಾಡ್ತಾ ಇದಾರೆ ಇವರು, ಅದೆಲ್ಲ ರಿಗಾರ್ಡಿಂಗ್ ನಮ್ಮ ಹತ್ರ ಐತೆ. ದುಡ್ಡು ಕೊಟ್ಟರೆ ಖಾತೆ ಆಗೋದು, ಅಲ್ಲಿ ದುಡ್ಡು ಕೊಡಲ್ಲ ಖಾತೆ ಇಲ್ಲ.
ಇಲ್ಲಿ ಬೆಂಗಳೂರು ಬೆಂಗಳೂರು ಒಳಗೆ ನೂರು ರೂಪಾಯಿಗೆ ಖಾತೆ ಆಗ್ತಾ ಇದೆ ಬೆಂಗಳೂರು ಸಿಟಿ ಸಿಟಿ ಒಳಗೆ. ಇಲ್ಲಿ ದುಡ್ಡು ಕಟ್ಟು, ಅದು ಎರಡ್ ವರ್ಷ ಮೂರು ವರ್ಷ ಅದು ದುಡ್ಡು ಕಟ್ಟಿಸ್ಕೊಂಡು ಇನ್ನೊಂದು ಅದು ಅಂತ ಡೆವಲಪ್ಮೆಂಟ್ ಆಗ್ಬೇಕು, ಮುನ್ಸಿಪಲ್ ಆಫೀಸು ಇದು ಆಗ್ಬೇಕಂದ್ರೆ ಮತ್ತೆ ಎರಡ್ ಸಾವಿರ ರೂಪಾಯಿ ಅವ್ರ ಹತ್ರ ಕಟ್ಸ್ಕೊಂಡೋದು ಇವರು. ಏನಿದು ಹುಡುಗಾಟ ಆಡ್ತಾ ಇದಾರೆ ಇವರು ಜನಗಳಿಗೆ? ಈ ಕೌನ್ಸಿಲರ್ಸ್ ಎಲ್ಲ ಏನಂತ ಹೇಳೋದಂದ್ರೆ, ಎಲ್ಲಾ ಕೌನ್ಸಿಲರ್ಸ್ ಮುನ್ಸಿಪಾಲಿಟಿ ಡೆವಲಪ್ ಆಗ್ಲಿಪ್ಪ, ಮುನ್ಸಿಪಾಲಿಟಿ ಇಂಪ್ರೂವ್ಮೆಂಟ್ ಒಂದೇ ಭೈ. ಏನ್ ಸರ್ ಇಂಪ್ರೂವ್ಮೆಂಟ್? ಸರ್ಕಾರ ಆಯ್ತಲ್ಲ ಸರ್, ಸರ್ಕಾರ ಬೇಜಾನ್ ದುಡ್ಡು ಬಿದ್ದಿದೆ ಸರ್ಕಾರ ಹತ್ರ. ಆಮೇಲೆ ಅವ್ರ ಆಪೋಸಿಟ್ ಅವ್ರು ಹೇಳ್ತಾರೆ ದಿವಾಲಿ ಆಗ್ಬಿಟ್ಟಿದೆ, ದಿವಾಲಿ ಆಗ್ಬಿಟ್ಟಿದೆ. ಏನ್ ಸರ್ ದಿವಾಲಿ ಆಗಿಟ್ಟೋದು? ಮೂರು ವರ್ಷ ಆಗ್ತಾ ಬರ್ತಾ ಇದೆ ಸರ್ಕಾರ ರಚನೆ ಮಾಡಿ ಸಿದ್ದರಾಮಯ್ಯದು ಐದು ಗ್ಯಾರಂಟಿಗಳು ಪರ್ಫೆಕ್ಟ್ ಕೊಟ್ಟಿದ್ದಾರೆ ಪಾಪ ಅವರು. ಇವ್ರು ಸುಮ್ ಸುಮ್ನೆ ಹೇಳ್ತಾರೆ, ಕೌನ್ಸಿಲರ್ ಹೇಳಿದ್ರೆ ಇಲ್ಲಪ್ಪ ಡೆವಲಪ್ ಆಗ್ಲಿ ಮುನ್ಸಿಪಾಲಿಟಿ. ಏನ್ ಸರ್ ಡೆವಲಪ್ ಆಗೋದು? ಸರ್ಕಾರ ಇಲ್ಲ, ಜನಗಳ ದುಡ್ಡು ಕಿತ್ತು ಡೆವಲಪ್ ಮಾಡೋದ ನೀವು? ಈ ತರ ಐತೆ. ಇನ್ನ ಸಮಸ್ಯೆಗಳು ದಂಡಿಗೆ ಐತೆ. ಈ ರೋ ಎಲ್ಲಾ ವಾರ್ಡ್ ಒಳಗನೆ ಸಮಸ್ಯೆಗಳೈತೆ. ನೀರಿಲ್ಲ, ಲೈಟ್ ಇಲ್ಲ. ಏನಾನ ಹೇಳಿದ್ರ ಈ ರೈಲ್ವೆ ಪಟ್ಟೆ ಮೇಲೆ ನಗರಸಭೆಗೆ ಇಲ್ಲಪ್ಪ ಓಟ್ ಹಾಕ್ಸ್ತಾ ಇದೀವಿ, ಕೌನ್ಸಿಲರ್ ಹೋಗ್ತಾ ಇದಾರೆ. ಈ ಸುಮಾರು ಒಂದ್ ಇಪ್ಪತ್ತು ಸಾವಿರ ಮನೆಗಳೈತೆ, ನೋಡ್ ನೀವು ನೋಡ್ಕೊಂಡ್ ಬನ್ನಿ, ಎಲ್ಲ ಚೆಕ್ ಮಾಡಿ. ಟೋಟಲ್ ಐತೆ ಒಂದ್ ಐದ್ ಸಾವಿರ ಖಾತೆಗಳೈತೆ. ಎಲ್ಲಾ ಖಾತೆಗಳು ಹಾಕಿ ಅಂತ ಸರ್ಕಾರ ಆದೇಶ ಮಾಡಿದ್ಮೇಲೆ ಬಿ ಖಾತೆಗಳು ಮಾಡಿ ಅಂತ ಜನವರಿ ಫೆಬ್ರವರಿ ಮಾರ್ಚ್ ಒಳಗೆ ಆಗಿರೋದು. ಈಗ ಮತ್ತೆ ಮಾರ್ಚ್ ಬರ್ತಾ ಇದೆ. ಸುಮಾರು ಅವ್ರ ಖಾತೆಗಳ ಸ್ಟಾರ್ಟ್ ಆಗೋವರೆಗೂ ಒಂದ್ ಸಾವಿರ ಎರಡ್ ಸಾವಿರ ಖಾತೆಗಳು ಕೊಟ್ಟಿದ್ದಾರೆ. ಒಂದ್ ಇಪ್ಪತ್ತು ಸಾವಿರ ಮನೆಗಳೈತೆ ಇಲ್ಲಿ. ಅರ್ಜಿಗಳು ಹಾಕಿರೋದು ಓಡೋದಾರೆ, ಕಿತ್ತಾ ಇದಾರೆ, ಹೋಗ್ತಾ ಇದಾರೆ, ಬರ್ತಾ ಇದಾರೆ. ದುಡ್ಡು ಮಾತ್ರ ಕಿತ್ಕೊಂಡು ತಿಂತಾ ಇದಾರೆ ಎಲ್ಲರೂ. ಅದಕ್ಕೆ ನೀವು ದಯಮಾಡಿಸಿ, ನಿಮ್ಮಿಂದ ಎಲ್ಲರಿಗೆ ಕಿವಿಗೆ ಹೋಗ್ತದೆ. ನಿಮ್ಮ ಮಾಧ್ಯಮವರು ದಯವಿಟ್ಟು ಅವ್ರಿಗೂ ಪಾಠ ಕಲಿಬೇಕು ಫಸ್ಟ್. ನೀವು ಇಲ್ಲ ಇದ್ದಿದ್ರೆ ಬಡವ್ರದ್ದು ರಕ್ತ ಕೊಟ್ಬಿಡ್ತಾ ಇದ್ವಿ ನಾವು. ಅಫಿಷಿಯಲ್ ಕೆಟ್ಟವ್ರು ಅಂತ ಹೇಳಲ್ಲ, ಅದ್ರೊಳಗೆ ಯಾರೋ ಬ್ರೋಕರ್ ಇಟ್ಕೊಂಡು ಕೆಲಸ ದುಡ್ಡು ಕೊಟ್ರೆ ಕೆಲಸ ಆಗೋದು. ಅಕಸ್ಮಾತ್ ನೀವು ಮಾಧ್ಯಮವರು ಏನನ್ನ ಇಲ್ಲ ಇದ್ದಿದ್ರೆ ಜನಗಳು ರಕ್ತ ಕುಡ್ಬಿಡ್ತಾ ಇದ್ದೀವಿ. ಇಲ್ಲೇ ಅಂತಲ್ಲ, ಎಲ್ಲಾರ್ ಕಡೆನೇ ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಅವ್ರು ಅವ್ರ ಸರ್ಕಾರ ಸರ್ಕಾರಿ ನೌಕರರು ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅದ್ರಿಗೆ ಯಾವ್ದೋ ಒಂದು ಮಾತು ಬಂದಿದ್ಗೆ ನಮ್ಮ ಡಿಫಿಟ್ ಕ್ಯಾಂಡಿಡೇಟು, ರಾಷ್ಟ್ರೀಯ ಪಕ್ಷ ಕ್ಯಾಂಡಿಡೇಟು ಅಂತವ್ರಿಗೆ ತೊಂದರೆ ಕೊಟ್ಮೇಲೆ ನಮ್ಮಂತವ್ರು ಏನಾದ್ರು ಹೇಳಿದ್ರೆ ನಮ್ಗೆ ಡೈರೆಕ್ಟ್ ಬಟ್ಟೆ ತೆಗ್ಬಿಟ್ಟು ಜೈಲ್ ಕಳ್ಸಿಬಿಡ್ತಾರೆ. ಈ ತರ ಸಮಸ್ಯೆಗಳೈತೆ, ದಯಮಾಡಿಸಿ. ಮತ್ತೆ ರೋಡ್ಗಳಿಗೆ ಅಡ್ಡ ಹಾಕಿದ್ದಾರೆ. ರೋಡ್ಗಳಿಗೆ ಅಡ್ಡ ಹಾಕಿ ಅವ್ರು ನಾವು ಓಡಿದ್ರು ಕೇಳ್ತಾರೆ, ಏನಪ್ಪಾ ಇಲ್ಲಿ ಅವ್ರು ಜನ ಓಡಾಡ್ತಾ ಇರ್ತಾರೆ, ಈ ರೋಡ್ಗಳಿಗೆ ಅಡ್ಡ ಹಾಕಿದ್ದಾರೆ ಅಂತ ಹೇಳಿದ್ರೆ ಕಿವಿ ಹಾಕೊಳಲ್ಲ. ಅವ್ರ ಖಾತೆಗಳು ಮಾಡಿದ್ದಾರೆ. ಇಲ್ಲಿ ನಮ್ಮ ಹಜ್ರತ್ ಅಂತ ಇವ್ರೆಲ್ಲ ಖಾತೆಗಳೈತೆ. ಇಲ್ಲಿ ಯಾರೋ ಒಬ್ರು ರೋಡ್ಗೆ ಅಡ್ಡ ಹಾಕ್ಬಿಟ್ಟು ರೋಡ್ ನಂದೇ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಮನುಷ್ಯ ಸತ್ರೆ ಹೆಣ ತಗೊಂಡ್ ಹೋಗ್ಬೇಕು ಅಂತ ಜಾಗಕ್ಕೆ ಅಡ್ಡ ಹಾಕ್ಬಿಟ್ಟು ಇಂತ ಇಂತ ಕೆಲ್ಸಗಳು ಕೊಡ್ತಾರೆ. ಅದು ಸರಿಪಡಿಸ್ರಿ ನೀವು ಆಡಳಿತ. ನೀವು ಅಫಿಷಿಯಲ್ ಆಗಿ ಕೆಲಸ ಮಾಡೋಕೆ ನೀವು ಅದು ಸರಿಪಡಿಸಿ, ಜನಗಳ ಜನಗಳಿಗೆ ಕೆಲಸ ಮಾಡಿ. ನೀವು ಯಾವ್ದೋ ಯಾರ್ದೋ ಮಾತು ಕೇಳ್ಬಿಟ್ಟು ಯಾರಿಗೋ ಒಂದು ತೊಂದರೆ ಕೊಡೋದು ಅದು ದೇವ್ರು ಒಳ್ಳೇದ್ ಮಾಡಲ್ಲ.
ಸುಮಾರು ಇಲ್ಲಿ ರೋಡ್ಗಳದ್ದು ಆಗ್ಲಿ ಲೈಟ್ಗಳದ್ದಾಗ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ. ತಾಲೂಕ್ ಸಮಸ್ಯೆಗಳು ದಂಡಗಾಯ್ತು, ನಿಮ್ಗೆಲ್ಲ ಗೊತ್ತಿರ್ತದೆ. ನಾನೇನ್ ತಾಲೂಕ್ ಮಟ್ಟಕ್ಕೆ ನಾನು ಹೇಳಕ್ಕಾಗಲ್ಲ. ನಮ್ ಟೌನ್ ಒಳಗೆ ಮಾತ್ರ ಯಾರು ಸರ್ ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಹೇಳಿದ್ರೆ ಸುಮ್ನೆ ನೋಡಿ ಯಾರು ರಾಜುಗೌಡ ಯಾವ್ದೋ ಒಂದ್ ಮಾತು ಹೇಳಿದ ಅಂತ ಹೇಳಿ ಸುಮ್ ಸುಮ್ನೆ ಅವನ ಮೇಲೆ ಕೇಸ್ಗಳು ಹಾಕಿ ಏನೇನೋ ಏ ಯಾರ್ಯಾರು ದೇಶ ಒಳಗೆ ಯಾರು ಸಾರ್ ಇರೋದ್ರಿಂದ ನಾನಂದ್ರೆ ನನ್ಗೇನು ಹಿಂದೆ ಯಾರೋ ಬೇರೆಯವನ್ ಇರ್ತಾನೆ, ಏ ಇನ್ ಯಾರಪ್ಪ ಅಂತ ಹೇಳ್ಬಿಟ್ಟು ತುಳಿಯಕ್ಕೆ ಅಂತ ಜೊತೆಗಳಿರೋರು ತುಳಿತಾರದ ಅಪ್ಪನ್ಗೆ. ಅವ್ರ ಮಾತು ಕೇಳಿ ಅಮ್ಮ ಸುಮ್ನೆ ಯಾವ್ದೋ ಒಂದ್ ಕಂಪ್ಲೇಂಟ್ ಎರಡು ದಿವಸ ಅದು ಹನ್ನೊಂದನೇ ತಾರೀಕು ಅಂತ ಅವರು ಒಯ್ದಿದ್ದು, ಹದಿಮೂರನೇ ತಾರೀಕು ಅದು ಫಂಕ್ಷನ್ ಇದ್ದಿದ್ದು, ಅದು ಯಾವ್ದು ಸಿನಿಮಾ, ಅವ್ನ್ ಜಮೀರ್ ಅಹಮದ್ ಮಗಂದು, ನಮ್ಮ ಮಿನಿಸ್ಟರ್ ಜಮೀರ್ ಅಹಮದ್ ಇದಾರಲ್ಲ ಅವ್ರ ಮಗ ಸಿನಿಮಾ, ಅದು ಸಿನಿಮಾಕ್ಕೆ ಅದೇನೋ ಹೈಲೈಟ್ ಮಾಡಕ್ ಹೋಗಿದ್ದು ಅಪ್ಪ. ಏನ್ ಪಾರ್ಟಿ ಫಂಕ್ಷನ್ ಇಲ್ಲ ಏನಿಲ್ಲ. ಅವ್ರು ಹೇಳಿದ ಏನ್ ನಿಜ ಏನಿತ್ತು, ತಪ್ಪೇನಿಲ್ಲ. ಎಂ ಪಿ ಎಲೆಕ್ಷನ್ ನಮ್ಮ ಸಿದ್ದರಾಮಯ್ಯ ಅಣ್ಣ ಡಿ ಕೆ ಅಣ್ಣ ಪ್ರೋಗ್ರಾಮ್ಗೆ ಈ ಕೋಟೆ ಸರ್ಕಲ್ ಒಳಗೆ ನಮ್ ಕಟೌಟ್ ತೆಗ್ಸ್ಬಿಟ್ಟು ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಅವ್ರು ಕಟೌಟ್ ಕಟ್ಸಿದ್ರು. ಆ ಅಪ್ಪನ್ಗೆ ಕಾಪ ಇದ್ದೆ, ಅದು ಆ ಅಪ್ಪನ್ ಗೊತ್ತಿದ್ದೆ. ನಮ್ದು ಹುಡುಗರು ಯಾರೋ ಹೇಳಿದ್ರು ಏನೋ ಒಂದು ಹೇಳಿದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಂತ ಅವ್ರಿಗೆ ಪಾಪ ನೀವು ತೊಂದರೆ ಕೊಟ್ಟಿದ್ದು ನಿಮ್ಗೆ ಇದು ಸಹಜ ಅಲ್ಲ. ಸುಮ್ ಸುಮ್ನೆ ಯಾ ಕೇಸ್ ಐತೆ ಈ ಕೇಸ್ ಐತೆ ಸುಳ್ಳು ಆಪಂದ್ರ ಮಾಡೋದು. ಈಗ ಬೇರೆ ಅವರು ಅವರು ದುರಿ ಅವರು ಅವ್ರು ಅವ್ರ ಆಪೋಸಿಟ್ ಅವರು ಅವರು ಶತ್ರುಗಳು, ಅದೆಲ್ಲ ಜನಗಳಿಗೆ ಗೊತ್ತಾಯ್ತಾ. ಪಾಪ ಅವರು ಒಳ್ಳೆ ಸೇವೆ ಮಾಡಿದ್ದಾರೆ ನಮ್ಮ ತಾಲೂಕ್ಗೆ. ಎಲ್ಲಾ ತಾಲೂಕು ಒಳಗೆ ಇಂಥ ಲೀಡರ್ಗಳಿದ್ರೆ ಬಡವ್ರಿಗೆ ಒಳ್ಳೆ ಇದಾಗ್ತದೆ. ನಮ್ಮ ಹಬ್ಬಗಳಿಗಾಗ್ಲಿ, ನಮ್ಮ ಎಲ್ಲಾ ಮಸೀದಿಗಳಿಗಾಗ್ಲಿ, ದೇವಸ್ಥಾನಗಳಾಗ್ಲಿ, ಯಾರು ಹೋಗಿದ್ರೆ ಕಾಜಾಕ್ ಶೆಟ್ಟಿಗಾಗ್ಲಿ ನಾನು ಒಂದ್ ಪೈಸಾ ಒಂದ್ ಕುಟ್ಟಿಲ್ಲ ಅಂತ ಯಾರು ಕಳ್ಸಿಲ್ಲ. ಏನ್ ಹೇಳ್ತಾರ ಆ ಮಾತಿಗೆ ಪಾಪ ಒಪ್ಪಿಗೆ ಮಾಡಿ ಅವ್ರು ಜನಗಳಿಗೆ ಸೇವೆ ಮಾಡಿದ್ದಾರೆ. ಕೊರೋನಾ ಒಳಗೆ ಮನೆ ಮನೆಗೆ ಪ್ಯಾಕೇಜ್ ಕೊಟ್ಟಿದ್ದಾರೆ. ಅದು ಒಂದು ಪ್ಯಾಕೇಜ್ ಅಂದ್ರೆ ಎರಡ್ ಸಾವಿರ ರೂಪಾಯಿ ಆಗ್ತದೆ ಒಂದು ಪ್ಯಾಕೇಜ್. ಎಲ್ಲ ಹಳ್ಳಿ ತಾಲೂಕುಗಳಿಗೆ ಎಲ್ಲ ತಾಲೂಕುಗಳಿಗೆ ಕೊಟ್ಟಿದ್ದಾರೆ. ಟೌನ್ ಒಳಗೆ ಅದು ಸುಮಾರು ಕೊಟ್ಟಿದ್ದಾರೆ ಬಿಡಿ, ನಾವೇ ಹಂಚಿದೀವಿ.
ಸರ್, ಈಗ ರಾಜೀವ್ ಗೌಡರು ಸಮಾಜ ಸೇವೆ ಮಾಡ್ತಾ ಇದಾರೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಏನ್ ಸರ್, ರಾಜೀವ್ ಗೌಡರು ಸಮಾಜ ಸೇವೆ ಮಾಡ್ತಾ ಇದಾರೆ, ಜನಕ್ಕೆ ಒಳ್ಳೇದು.
ಹ್ಮ್.